ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ಮೆಟ್ರೋ ಈಗ ಮೆಜೆಸ್ಟಿಕ್ಗೆ ತಲುಪಲಿದೆ. ಈ ಮಾತುಗಳನ್ನ ಕನ್ನಡದ ಹೆಮ್ಮೆಯ ನಿರೂಪಕಿ ಅಪರ್ಣಾ ಅವರ ಧ್ವನಿಯಲ್ಲಿ ಕೇಳೋದೇ ಒಂದು ಆನಂದ. ಆದ್ರೆ ಕನ್ನಡದ ಧೀಮಂತ ನಿರೂಪಕಿ ಅಪರ್ಣಾ ಕ್ಯಾನ್ಸರ್ನಿಂದ ನಮ್ಮನ್ನೆಲ್ಲ ಅಗಲಿ ವರ್ಷ ಕಳೆದಿದೆ. ಸದ್ಯ ಯೆಲ್ಲೋ ಲೈನ್ ಮೆಟ್ರೋ ಆರಂಭವಾಗಿದೆ. ಹಳದಿ ಮಾರ್ಗಕ್ಕೂ ಕೂಡ ಸ್ವತಃ ಅಪರ್ಣಾ ಅವರದ್ದೇ ಧ್ವನಿ ನೀಡಲಾಗಿದೆ. ಹೊಸದಾಗಿ ಶುರುವಾಗಿರುವ ಹಳದಿ ಮಾರ್ಗದಲ್ಲಿ ಅಪರ್ಣಾ ಅವರ ಧ್ವನಿ ಕೇಳಿ ಕನ್ನಡಿಗರು ಸಂತೋಷಗೊಂಡಿದ್ದಾರೆ.
ಪ್ರಯಾಣಿಕರೇ ಗಮನಿಸಿ, ಮುಂದಿನ ನಿಲ್ದಾಣ ಬೆಂಗಳೂರು ಮಹಾನಗರ.
ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ಹಳದಿ ಮೆಟ್ರೋದಲ್ಲಿ ಅಪರ್ಣಾ ಅವರದೇ ಧ್ವನಿ. ಕ್ಯಾನ್ಸರ್ನಿಂದ ಬಳಲುತ್ತಿದ್ರು ಧ್ವನಿ ಕೊಟ್ಟಿದ್ದ ಕನ್ನಡತಿ. ಯೆಲ್ಲೋ ಲೈನಲ್ಲೂ ಅಪರ್ಣಾ ಕಂಠಸಿರಿ. ಅಚ್ಚ ಕನ್ನಡದಲ್ಲಿ ನಿರೂಪಣೆ ಮಾಡ್ತಿದ್ದ ನಿರೂಪಕಿಯರಲ್ಲಿ ಮೊದಲಿಗೆ ನೆನಪಾಗೋದು ಅಪರ್ಣ ವಸ್ತಾರೆ. ಈಗ ಅವರು ನೆನಪು ಮಾತ್ರ, ಅವರ ಧ್ವನಿಗೆ ಅದೆಷ್ಟು ಕನ್ನಡದ ಅಭಿಮಾನಿಗಳಿದ್ದಾರೆ. ವಿಶ್ವದ ಮೂಲೆ ಮೂಲೆಯಲ್ಲಿರುವ ಅಪ್ಪಟ ಕನ್ನಡಿಗರು ಈ ಅಚ್ಚ ಕನ್ನಡದ ನಿರೂಪಕಿಯ ಭಾಷೆಗೆ, ನಿರೂಪಣಾ ಶೈಲಿಗೆ ಮನಸೋತಿದ್ದಾರೆ. ಆದ್ರೆ ಅಗಲಿದ ಬಳಿಕವೂ ಅವರ ನೆನಪು ಮತ್ತೆ ಮರುಕಳಿಸಿದೆ. ಅವರ ಮಧುರ ಧ್ವನಿಯಿಂದ ಮತ್ತೆ ಅಪರ್ಣಾ ಜೀವಂತವಾಗಿದ್ದಾರೆ.
ಮತ್ತು ತುಂಬ ಹೆಮ್ಮೆ ಅನಿಸುತ್ತೆ. ಒಂದು ದಿವಸ ನನಗೊಂದು ಕರೆ ಬಂತು. ಈಗ ಖಂಡ್ ಖಂಡಿತ ಒಂದು ಒಂದು ಹತ್ತು ಹತ್ತು ವರ್ಷದ ಹಿಂದೆನೇ ಆಗಿರ್ಬೋದು, ಹತ್ತು ಹನ್ನೆರಡು ವರ್ಷದ ಹಿಂದೆ. ನಿಮ್ಮ ಒಂದು ವಾಯ್ಸ್ ಬೇಕು, ಯಾವುದಕ್ಕೆ? ಮೆಟ್ರೋಗೆ. ಆಮೇಲೆ ಏನು ಇದು ಅಂತ ಹೇಳಿದಾಗ ನಿಮ್ಮದು ಒಂದು ವಾಯ್ಸ್ ಸ್ಯಾಂಪಲ್ ಕೊಡಿ ಅಂತ. ನಿಜ ಹೇಳಬೇಕಂದ್ರೆ ವಾಯ್ಸ್ ಸ್ಯಾಂಪಲ್ ಎಲ್ಲ ಕೊಡಬೇಕು ಆ ಥರ ಅದೆಲ್ಲ ಏನೂ ಗೊತ್ತಿರಲಿಲ್ಲ ನನಗೆ. ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಇಂಗ್ಲೀಷ್ ಪತ್ರಿಕೆ ಕನ್ನಡ ಪತ್ರಿಕೆ ಇಟ್ಕೊಂಡು ಒಂದೊಂದು ಪ್ಯಾರಾಗ್ರಾಫ್ ಓದ್ಬಿಟ್ಟು ರೆಕಾರ್ಡ್ ಮಾಡಿ ನಾನು ಕಳಿಸಿದ್ದಿದ್ದು ಅದನ್ನು.
ಹೌದು, ಆಗಸ್ಟ್ ಹತ್ತರಂದು ಬೆಂಗಳೂರಿನ ಜನರು ಬಹು ನಿರೀಕ್ಷೆಯಲ್ಲಿದ್ದ ಆಸೆಯೊಂದು ಈಡೇರಿದೆ. ಬೆಂಗಳೂರಿನ ಮತ್ತೊಂದು ಮೆಟ್ರೋ ಮಾರ್ಗ ಲೋಕಾರ್ಪಣೆಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಬೆಂಗಳೂರಿಗೆ ಆಗಮಿಸಿ ಮೆಟ್ರೋದ ಹಳದಿ ಮಾರ್ಗವನ್ನ ಉದ್ಘಾಟನೆ ಮಾಡಿದ್ದಾರೆ. ಇದೇ ಖುಷಿಯಲ್ಲಿರುವಾಗಲೇ ಕನ್ನಡಿಗರು ಸಂತಸ ಪಡುವ ಮತ್ತೊಂದು ಸಂಗತಿ ಸಿಕ್ಕಿದೆ. ಅದು ಅಪರ್ಣಾ ಅವರ ಧ್ವನಿ.
ಪ್ರಯಾಣಿಕರೇ ಗಮನಿಸಿ, ಮುಂದಿನ ನಿಲ್ದಾಣ ಬೆಂಗಳೂರು ಮಹಾನಗರ.
ಹೊಸದಾಗಿ ಕಾರ್ಯಾರಂಭ ಮಾಡಿರುವ ಮೆಟ್ರೋ ಹಳದಿ ಮಾರ್ಗಕ್ಕೆ ನಿರೂಪಕಿ ಅಪರ್ಣಾ ವಸ್ತಾರಿಯವರ ಧ್ವನಿಯನ್ನ ಅಳವಡಿಸಲಾಗಿದೆ. ಈ ಧ್ವನಿಯನ್ನ ಕೇಳಿ ಕನ್ನಡಿಗರಂತೂ ದಿಲ್ ಖುಷ್ ಆಗಿದ್ದಾರೆ. ಮತ್ತೆ ಅಪರ್ಣಾ ಅವರ ಧ್ವನಿಯನ್ನ ಮೆಟ್ರೋದಲ್ಲಿ ಕೇಳಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ಸದ್ಯ ಯೆಲ್ಲೋ ಲೈನ್ ಮೆಟ್ರೋ ಆರಂಭವಾಗಿದೆ. ಅದಕ್ಕೂ ಕೂಡ ಅಪರ್ಣಾ ಅವರದ್ದೇ ಧ್ವನಿ ಇದ್ರೆ ಚೆನ್ನಾಗಿರ್ತಿತ್ತು ಅನ್ನೋದು ಹಲವರ ಅಭಿಪ್ರಾಯವಾಗಿತ್ತು. ಅವರ ಧ್ವನಿಯನ್ನ ಎಐ ಬಳಸಿಯಾದ್ರೂ ಮರುಸೃಷ್ಟಿಸಿ ಅನ್ನುವ ಬೇಡಿಕೆಯೂ ಇತ್ತು. ಆದ್ರೆ ಎಐ ಯಾಕೆ, ಹಳದಿ ಮಾರ್ಗಕ್ಕೂ ಕೂಡ ಸ್ವತಃ ಅಪರ್ಣಾ ಅವರದ್ದೇ ಧ್ವನಿ ನೀಡಲಾಗಿದೆ. ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರೂ ಕೂಡ ಅವರು ಈ ಮೊದಲೇ ಹಳದಿ ಮಾರ್ಗಕ್ಕೆ ತಾವೇ ಧ್ವನಿ ಕೊಟ್ಟಿದ್ದಾರೆ.
ಬೆಂಗಳೂರು ಮೆಟ್ರೋಗೂ ನನಗೂ ಅದು ಯಾವ ರೀತಿಯ ಸಂಬಂಧ ಅಂದರೆ, ನಾನು ಹಿಂದಿರುಗಿ ನೋಡಿದ್ರೆ ಅದು ಆಶ್ಚರ್ಯ ಆಗುತ್ತೆ, ಮತ್ತು ತುಂಬ ಹೆಮ್ಮೆ ಅನಿಸುತ್ತೆ.
ಅಚ್ಚ ಕನ್ನಡದಲ್ಲಿ ನಿರೂಪಣೆ ಮಾಡಿದಾಗ್ಲೆಲ್ಲ ಮನಸ್ಸಿಗೆ ಮೊದಲು ಬರುವ ಹೆಸರು ಅಪರ್ಣಾ ವಸ್ತಾರೆ. ಈಗ ಅವರು ನೆನಪು ಮಾತ್ರವಾದ್ರೂ ಅವರ ಧ್ವನಿ ಮತ್ತೆ ಜೀವಂತವಾಗಿದೆ. ಆಗಸ್ಟ್ ಹತ್ತರಂದು ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದ ಬೆಂಗಳೂರಿನ ಹೊಸ ಮೆಟ್ರೋ ಹಳದಿ ಮಾರ್ಗದಲ್ಲಿ ದಿವಂಗತ ನಿರೂಪಕಿ ಅಪರ್ಣಾ ವಸ್ತಾರೆಯವರ ಮಧುರ ಧ್ವನಿಯನ್ನ ಅಳವಡಿಸಲಾಗಿದೆ. ಅಗಲುವ ಮುನ್ನವೇ ಅನಾರೋಗ್ಯದಲ್ಲಿದ್ದಾಗ್ಲೂ ಈ ಮಾರ್ಗಕ್ಕೆ ತಮ್ಮ ಧ್ವನಿಯನ್ನ ನೀಡಿ ಮತ್ತೊಮ್ಮೆ ಕನ್ನಡಿಗರ ಮನ ಗೆದ್ದಿದ್ದಾರೆ.
ಅಲ್ಲಿ ನಮ್ಮ ಬಡಾವಣೆಗಳ ಹೆಸರೆಲ್ಲ ಇದೆ, ಜಯನಗರ್, ಏನೋ ಈಗ ಏನೇನು ಬರುತ್ತೆ, ಬಾಗಿಲನ್ನು ತೆರೆದು, ಇದು ಇದೆಲ್ಲ ಹೆಂಗೆ, ಇದೆಲ್ಲ ಯಾಕೆ? ಆಮೇಲೆ ನಾನು ಅವ್ರನ್ನ ಕೇಳಿದೆ, ನನಗೆ ನನಗೆ ಐಡಿಯಾ ಇಲ್ಲ ಇದು ಹೆಂಗೆ ಬರುತ್ತೆ. ಆವಾಗ ಅವ್ರು ಹೇಳಿದ್ರು, ಎಲ್ಲೋ ಮೆಟ್ರೋ ಸ್ಟೇಷನ್ ನಿಂತರೆ ಬಾಗಿಲು ತೆರೆಯುತ್ತೆ, the doors will open now, you need to be careful, ಇದೆಲ್ಲ ಹೇಳ್ತಾ ಹೋಗಬೇಕು, that's why we are recording all this ಅಂತ.
ನಿರೂಪಕಿ ಅಪರ್ಣಾ ವಸ್ತಾರೆ ನಮ್ಮನ್ನೆಲ್ಲ ಅಗಲಿ ವರ್ಷವೇ ಕಳೆದಿದೆ. ಈಗ ಉದ್ಘಾಟನೆಯಾಗಿರುವ ಹಳದಿ ಮೆಟ್ರೋ ಮಾರ್ಗದಲ್ಲಿ ಅವರ ಧ್ವನಿಯನ್ನ ಹೇಗೆ ಬಳಸಿಕೊಳ್ಳಲಾಯಿತು ಅನ್ನೋ ಕುತೂಹಲ ಸಹಜ. ಹಾಗಂತ ಎಐ ತಂತ್ರಜ್ಞಾನದ ಬಳಕೆ ಏನಾಗಿಲ್ಲ. ಅಪರ್ಣಾ ವಸ್ತಾರೆ ಅಗಲುವುದಕ್ಕೂ ಮುನ್ನವೇ ಮೆಟ್ರೋ ಹಳದಿ ಮಾರ್ಗಕ್ಕೆ ತಮ್ಮ ಧ್ವನಿಯನ್ನ ನೀಡಿದ್ರು. ಅನಾರೋಗ್ಯದ ಸಮಯದಲ್ಲೂ ಅಪರ್ಣಾ ಅವರು ಮೆಟ್ರೋ ಹಳದಿ ಮಾರ್ಗಕ್ಕೆ ಧ್ವನಿಯನ್ನ ನೀಡಿದ್ರು.
ಒಂದು ವಾಯ್ಸ್ ಸ್ಯಾಂಪಲ್ ಕೊಡಿ ಅಂತ. ನಿಜ ಹೇಳ್ಬೇಕಂದ್ರೆ ವಾಯ್ಸ್ ಸ್ಯಾಂಪಲ್ ಎಲ್ಲ ಕೊಡಬೇಕು ಆ ಥರ ಅದೆಲ್ಲ ಏನೂ ಗೊತ್ತಿರಲಿಲ್ಲ ನನಗೆ. ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಇಂಗ್ಲೀಷ್ ಪತ್ರಿಕೆ ಕನ್ನಡ ಪತ್ರಿಕೆ ಇಟ್ಕೊಂಡು ಒಂದೊಂದು ಪ್ಯಾರಾಗ್ರಾಫ್ ಓದ್ಬಿಟ್ಟು ರೆಕಾರ್ಡ್ ಮಾಡಿ ನಾನು ಕಳಿಸಿದ್ದಿದ್ದು ಅದನ್ನು. ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು, ಅಂದರೆ ಅಲ್ಲಿ ಒಂದು ಚೆನ್ನೈನಲ್ಲಿ ಆಗ ಇದೆಲ್ಲ ನಿರ್ಧಾರ ತಗೊಂಡಿದ್ದಂತೆ, ಅಲ್ಲಿ ಅವರು ಈ ವಾಯ್ಸ್ ಇರಲಿ ಅಂತ ನನ್ನ ವಾಯ್ಸ್ನ ಸೆಲೆಕ್ಟ್ ಮಾಡಿದ್ರಂತೆ.
ಅಪರ್ಣಾ ಅವರಿಗೆ ಮೆಟ್ರೋ ಧ್ವನಿಯನ್ನ ಕೊಡೋದು ಹೊಸದೇನಾಗಿರ್ಲಿಲ್ಲ. ಯಾಕಂದ್ರೆ ಈಗಾಗ್ಲೇ ಬೇರೆ ಮಾರ್ಗಗಳಿಗೂ ಧ್ವನಿಯನ್ನ ನೀಡಿದ್ರು. ಅಚ್ಚು ಕನ್ನಡದಲ್ಲಿ ಅವರು ಪ್ರಯಾಣಿಕರಿಗೆ ಮಾರ್ಗಗಳ ಬಗ್ಗೆ ಸೂಚನೆ ನೀಡೋದನ್ನ ಕೇಳೋದಕ್ಕೆ ಒಂಥರ ಖುಷಿ. ಎಂದಿಗೂ ಕೂಡ ಮೆಟ್ರೋದಲ್ಲಿ ಅವರ ಧ್ವನಿ ಕೇಳಿದ ಪ್ರತಿಯೊಬ್ಬ ಕನ್ನಡಿಗನು ಒಳಗೊಳಗೆ ಆ ಧ್ವನಿಯನ್ನ ಆಸ್ವಾದಿಸಿದ್ದೂ ಇದೆ. ಈಗ ಹಳದಿ ಮಾರ್ಗದಲ್ಲಿಯೂ ಅವರ ಧ್ವನಿಯನ್ನ ಕೇಳಬಹುದಾಗಿದೆ.
வாராமல் தாராமல் மனம் எங்கோ போகுதே.
வாராமல் தாராமல் மனம் எங்கோ போகுதே.
ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಮೇನಲ್ಲಿ ಮೆಟ್ರೋದ ತಾಂತ್ರಿಕ ತಂಡ ಅಪರ್ಣಾ ಅವರ ಬಳಿ ತೆರಳಿ ಅವರ ಧ್ವನಿಯನ್ನ ರೆಕಾರ್ಡಿಂಗ್ ಮಾಡಿಕೊಂಡಿತ್ತು. ಕ್ಯಾನ್ಸರ್ನಿಂದ ಬಳಲುತ್ತಿದ್ರು ಅಪರ್ಣಾ ಅವರು ತಮ್ಮ ಕೊನೆಯ ದಿನಗಳಲ್ಲಿಯೂ ಆ ರೆಕಾರ್ಡಿಂಗ್ಗೆ ಸಹಕರಿಸಿದ್ರು. ಅಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ತಮ್ಮ ಧ್ವನಿ ನೀಡಿ ಕರ್ತವ್ಯವನ್ನ ಮರೆದಿದ್ರು. ಈಗ ಹೊಸದಾಗಿ ಶುರುವಾಗಿರುವ ಹಳದಿ ಮಾರ್ಗದಲ್ಲಿ ಅಪರ್ಣಾ ಅವರ ಧ್ವನಿ ಕೇಳಿ ಕನ್ನಡಿಗರು ಸಂತಸಗೊಂಡಿದ್ದಾರೆ. ಒಟ್ಟು ಹದಿನಾರು ನಿಲ್ದಾಣಗಳನ್ನ ಈ ಮೆಟ್ರೋ ರೈಲು ಹಾದು ಹೋಗುತ್ತೆ. ಈ ಮಾರ್ಗದಲ್ಲಿಯೂ ಅಪರ್ಣಾ ಧ್ವನಿ ಪ್ರತಿಧ್ವನಿಸಲಿದೆ. ಗ್ರೀನ್, ಪರ್ಪಲ್, ಯೆಲ್ಲೋ ಮೂರು ಲೈನ್ಗಳು ಸೇರಿ ಒಟ್ಟಾರೆ ಎಂಬತ್ತೈದು ಮೆಟ್ರೋ ಸ್ಟೇಷನ್ಗಳಿಗೆ ಅಪರ್ಣಾ ಅವರದ್ದೇ ಧ್ವನಿ ಇರಲಿದೆ. Desk bureau, Zee Kannada news.